ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Siddharth Academy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. Veera vanite ಒನಕೆ ಓಬವ್ವ ಕಿರು ಪರಿಚಯ ಈ ವಿಡಿಯೋದೊಳಗೆ ಕವರ್ ಮಾಡಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ಕೊನೆ ತನಕ ನೋಡ್ರಿ. ಸಾಮಾನ್ಯ ಗೃಹಿಣಿ ಎನಿಸಿಕೊಂಡಿದ್ದ ಒನಕೆ ಓಬವ್ವ ಇತಿಹಾಸದ ಪುಟಗಳಲ್ಲಿ ಆವರಿಸಿಕೊಂಡಿದ್ದೇ ಒಂದು ರೋಮಾಂಚಕ ಕಥನ ಸ್ನೇಹಿತರೆ, ಒಂದು ರೋಮಾಂಚನ ಕತೆ. ಛಲವಾದಿ ಸಮುದಾಯದ ಓಬವ್ವ ಸ್ವಾಮಿ ನಿಷ್ಠೆ, ಸಮಯ ಸ್ಫೂರ್ತಿ ಮತ್ತು ತ್ಯಾಗದ ತ್ರಿವೇಣಿ ಸಂಗಮ ಸ್ನೇಹಿತರೆ. ಒನಕೆ ಓಬವ್ವ ನವೆಂಬರ್ 11, 1721ರಲ್ಲಿ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೆಕೋಟೆಯಲ್ಲಿ ಜನಿಸಿರುವಂಥದ್ದು. ಇವರ ತಂದೆಯ ಹೆಸರು ಚಿನ್ನಪ್ಪ, ತಾಯಿ ಹೆಸರು ಚಿನ್ನಮ್ಮ. ಈ ಒನಕೆ ಓಬವ್ವನವರ ತಂದೆಯವರು ಗುಡೆಕೋಟೆ ಪಾಳೆಗಾರರಲ್ಲಿ ಕಹಳೆಯವರಾಗಿ ಸೇವೆ ಸಲ್ಲಿಸ್ತಿದ್ರು ಸ್ನೇಹಿತರೆ. ಓಬವ್ವಗ ಇಬ್ರು ಅಣ್ಣಂದಿರು, ಕದುರಪ್ಪ ಆಮೇಲೆ ತಿಮ್ಮಣ್ಣ ಅಂತ ಇಬ್ರು ಅಣ್ಣಂದಿರು. ಕದುರಪ್ಪ ಅಂತನ್ನೋ ಅಣ್ಣ ನಿಡಗಲ್ಲು ಸಂಸ್ಥಾನದ ದೊರೆಗಳಲ್ಲಿ ಕಾವಲುಗಾರನಾಗಿ ಕಾರ್ಯನಿರ್ವಹಿಸ್ತಿದ್ದ. ಕಾವಲುಗಾರನಾಗಿ ಕಾರ್ಯನಿರ್ವಹಿಸುತ್ತಾ ಶತ್ರುಗಳನ್ನ ಏಕಾಂಗಿಯಾಗಿ ಎದುರಿಸಿ ವೀರ ಮರಣವನ್ನ ಹೊಂದಿರುವಂಥದ್ದು ಸ್ನೇಹಿತರೆ. ಇಂತಹ ಆದರ್ಶ ಕುಟುಂಬದಲ್ಲಿ ಬೆಳೆದಿರುವಂತಹ ಓಬವ್ವ ಮುಂದೆ ಕಹಳೆ ಮದ್ದ ಹನುಮಪ್ಪನನ್ನ ವಿವಾಹವಾಗ್ತಾಳ. ಮದ್ದ ಹನುಮಪ್ಪ ನಂಬಿದ ದೊರೆಗೆ ಕಿಂಚಿತ್ ಲೋಪ ಮಾಡಿದವನಲ್ಲ. ಅವನ ವ್ಯಕ್ತಿತ್ವಕ್ಕೆ ಸರಿಸಮಾನವಾದ ಸಂಗಾತಿ ಈ ಓಬವ್ವ ಸ್ನೇಹಿತರೆ. ಚಿತ್ರದುರ್ಗದ ರಾಜವೀರ ಮದಕರಿ ನಾಯಕರಲ್ಲಿ ಆಪ್ತ ಸೇವಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಮದ್ದ ಹನುಮಪ್ಪನ ಸಾತ್ವಿಕ ಸತಿಯಾಗಿ ಬಾಳು ಬೆಳಗಿದ ಓಬವ್ವ ಕೇವಲ ವ್ಯಕ್ತಿಯಲ್ಲ, ಶಕ್ತಿ ಪುಂಜ ಸ್ನೇಹಿತರೆ. ಗಂಡು ಮೆಟ್ಟಿನ ನಾಡು ಐತಿಹಾಸಿಕ ಚಿತ್ರದುರ್ಗವನ್ನ ಗಂಗರು, ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ಶಾತವಾಹನರು, ವಿಜಯನಗರದ ಅರಸರು ಆಳ್ವಿಕೆ ನಡೆಸಿದ್ದರಾದರೂ ವಿಜಯನಗರದ ಪತನದ ನಂತರ 13 ಮಂದಿ ಪಾಳೆಯಗಾರರು 211 ವರ್ಷಗಳ ಕಾಲ ಚಿತ್ರದುರ್ಗವನ್ನ ಆಳಿ ತಮ್ಮ ಶೌರ್ಯ ಪರಾಕ್ರಮಗಳಿಂದಲೂ ದೈವ ಭಕ್ತಿಯಿಂದಲೂ ಹೆಸರಾದವರು ಸ್ನೇಹಿತರೆ. ಚಿತ್ರದುರ್ಗ ಅಂದ್ರ ಪಾಳೆಗಾರರು, ಪಾಳೆಗಾರರಂದ್ರ ಚಿತ್ರದುರ್ಗ ಅನ್ನುವಷ್ಟರ ಮಟ್ಟಿಗೆ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರುವಂಥದ್ದು ಸ್ನೇಹಿತರೆ. ಕೊನೆಯ ದೊರೆ ಅಂದ್ರೆ ಚಿತ್ರದುರ್ಗದ ಕೊನೆಯ ದೊರೆ ಮದಕರಿ ನಾಯಕ ಕ್ರಿಸ್ತಶಕ 1754ರಿಂದ 1779ರವರೆಗೆ ಆಳ್ವಿಕೆ ಮಾಡಿ ಹೈದರಾಲಿಯಂತಹ ಸಮರ್ಥ ನವಾಬನ ಮೇಲೆ ಯುದ್ಧ ಸಾರಿರುವಂತ ಗಂಡುಗಲಿ ರಣಕಲಿ ಸ್ನೇಹಿತರೆ.
ಈತನ ಕಾಲಮಾನದಲ್ಲೇ, ಅಂದ್ರ ಮದಕರಿ ನಾಯಕನ ಕಾಲಮಾನದಲ್ಲೇ ಹೈದರಾಲಿ ನವಾಬನ ಮೇಲೆ ನಡೆದ ಯುದ್ಧದಲ್ಲಿ ಒಂದು ದಿನದ ಜಯಕ್ಕಾಗಿ ಆಕಸ್ಮಿಕವಾಗಿ ಕಾರಣಳಾಗಿ ದುರ್ಗದ ಕೋಟೆಯನ್ನ ರಕ್ಷಿಸಿದ ಒನಕೆ ಓಬವ್ವೆಗೂ ಕೂಡ ದುರ್ಗದ ಇತಿಹಾಸದಲ್ಲಿ ಮಹತ್ವದ ಸ್ಥಾನ ಇರುವಂಥದ್ದು ಸ್ನೇಹಿತರೆ. ಬಹುಮುಖ್ಯವಾಗಿ ರಾಜನಿಷ್ಠೆ, ನಾಡ ಪ್ರೇಮ, ಸಮಯ ಪ್ರಜ್ಞೆ, ಅಪರಿಮಿತ ಧೈರ್ಯ ಮತ್ತು ಸಾಹಸ ತ್ಯಾಗದ ಪ್ರತೀಕವಾಗಿ ಚರಿತ್ರೆಯಲ್ಲಿ ದಾಖಲಾದ ವೀರ ವನಿತೆ ಈ ನಮ್ಮ ಓಬವ್ವ ಸ್ನೇಹಿತರೆ. ಓಬವ್ವ ರಾಣಿಯನಲ್ರಿ, ಓಬವ್ವ ರಾಣಿಯನಲ್ಲ, ಕೋಟೆ ಕಾವಲಿನ ಕಹಳೆ ಮದ್ದ ಹನುಮಪ್ಪನ ಹೆಂಡತಿ, ಕೋಟೆಯನ್ನ ಕಾಯ್ತಕ್ಕಂಥ ಕಾವಲುಗಾರನ ಹೆಂಡತಿರಿ. ಆಗ್ಲೇ ಹೇಳ್ದಂಗ ಓಬವ್ವಳ ತವರೂರು ಬಳ್ಳಾರಿ ಜಿಲ್ಲೆಯ ಗುಡೆಕೋಟೆ. ದುರ್ಗದ ಸೊಸೆಯಾಗಿ ಬಂದ ಈಕೆಯ ಮನೆ ಒನಕೆ ಕಿಂಡಿಯ ಸನಿಹವೇ ಇತ್ತು ಅಂತ ಇತಿಹಾಸಕಾರರು ಹೇಳ್ತಾರ. ಹೈದರಾಲಿಯು ಚಿತ್ರದುರ್ಗವನ್ನ ವಶಪಡಿಸ್ಕೊಳ್ಬೇಕಂತ 3 ಬಾರಿ ಯುದ್ಧ ಸಾರ್ತಾನ್ರಿ. 1762, 1774, 1777 ಈ ರೀತಿ ಸತತವಾಗಿ 3 ಬಾರಿ ದಂಡೆತ್ತಿ ಬರ್ತಾನಾದ್ರೂ ಚಿತ್ರದುರ್ಗದ ಕೋಟೆಯನ್ನ ವಶಪಡಿಸಿಕೊಳ್ಳಲಕ್ಕ ಹೈದರಾಲಿಗೆ ಆಗಂಗಿಲ್ಲ.
3 ಬಾರಿ ಯುದ್ಧದಲ್ಲಿ ಸೋತಿರುವಂತ ಹೈದರಾಲಿ 1779ರಲ್ಲಿ ನೇರವಾಗಿ ಕಾದಾಡುವ ಬದಲು, ಅಂದ್ರೆ ನೇರವಾಗಿ ಯುದ್ಧ ಮಾಡುವ ಬದಲು ಕುಟಿಲೋಪಾಯದಿಂದ ಕೋಟೆಯನ್ನ ವಶಪಡಿಸಿಕೊಳ್ಳಲಕ್ಕ ಮುಂದಾಗಿ ಗೂಢಾಚಾರರನ್ನ ನೇಮಿಸ್ತಾನ. ಈ ಗೂಢಾಚಾರರ ಚಿತ್ರದುರ್ಗದ ಕೋಟೆಯನ್ನ ಒಳನುಗ್ಗುವುದಕ್ಕೆ ಇರುವಂತ ಒಂದು ರಹಸ್ಯ ಮಾರ್ಗವನ್ನ ಕಂಡು ಹಿಡಿತಾರ. ಕಂಡು ಹಿಡಿದು ಆ ಹೈದರಾಲಿಗೆ ಆ ಕಳ್ಳಗಿಂಡಿಯ ಬಗ್ಗೆ ಮಾಹಿತಿ ನೀಡ್ತಾರ. ಆಗ ವಾಯುವ್ಯ ದಿಕ್ಕಿನಲ್ಲಿ ಕೋಟೆಯ ಸಾಲಲ್ಲೊಂದು ಕಳ್ಳಗಿಂಡಿ ಏನ್ ಇತ್ತಲ್ರಿ, ಆ ಕಳ್ಳಗಿಂಡಿಯ ಮೂಲಕ ಕೋಟೆಯ ಒಳಗೆ ನುಸುಳುವ ಸಂಚನ್ನ ರೂಪಿಸಿ ಹೈದರಾಲಿ ಸೇನೆಯನ್ನ ಕಳುಹಿಸ್ತಾನೆ ಸ್ನೇಹಿತರೆ. ನೋಡ್ರಿ, ಚಿತ್ರದುರ್ಗದ ಕೋಟೆ 7 ಸುತ್ತಿನ ಕೋಟೆ ರೀ ಸ್ನೇಹಿತರೆ. ಆ 7 ಸುತ್ತಿನ ಕೋಟೆಯ ಒಳಗೆ ಹೋಗಬೇಕಾದ್ರೆ ಒಂದು ರಹಸ್ಯ ಮಾರ್ಗ ಐತ್ರಿ, ಅದೇ ಈ ರಹಸ್ಯ ಮಾರ್ಗ ಸ್ನೇಹಿತರೆ. ಇದು ಒಂದು ಕಿಂಡಿ ಸ್ನೇಹಿತರೆ. ಇದು ಒಂದು ಬಾರಿಗೆ ಒಬ್ರು ಹೋಗಬಹುದು ಅಥವಾ ಒಬ್ರು ಬರಬಹುದು, ಅಷ್ಟು ಸಣ್ಣದಾಗಿರುವಂತ ಒಂದು ಕಳ್ಳಗಿಂಡಿ. ಈ ಕಳ್ಳಗಿಂಡಿಯ ಮೂಲಕ ಚಿತ್ರದುರ್ಗದ ಕೋಟೆಯೊಳಗ ಹೋಗಬಹುದು ಅಥವಾ ಕೋಟೆ ಒಳಗಿನಿಂದ ಹೊರಗೆ ಬರಬಹುದು ಸ್ನೇಹಿತರೆ. ಇವಾಗ ಪ್ರಸ್ತುತವಾಗಿ ಇದನ್ನ ಓಬವ್ವ ಕಿಂಡಿ ಅಥವಾ ಒನಕೆ ಓಬವ್ವ ಕಿಂಡಿ ಅಂತ ಕರೀತಾರೆ. ಆಗಲೇ ಹೇಳ್ದಂಗ ಒಬ್ಬರು ಮಾತ್ರವೇ ನುಸುಳಬಹುದಾದ ಕಿಂಡಿಯ ಬಳಿಯೇ ಓಬವ್ವೆಯ ಮನೆಯಿತ್ತು. ಮಧ್ಯಾಹ್ನದ ವೇಳೆ ಆಕೆಯ ಪತಿ ದೂರದ ಕಹಳೆಯ ಬತೇರಿಯ ಮೇಲೆ ಕೋಟೆಯ ಕಾವಲಿನಲ್ಲಿ ನಿರತನಾಗಿದ್ದ.
ಇತ್ತ ಹೈದರಾಲಿಯ ಸೇನಾಪಡೆ ಹೊಂಚು ಹಾಕಿ ಕಿಂಡಿಯ ಮೂಲಕ ಕೋಟೆಯ ಒಳಗೆ ನುಸುಳಲಕ್ಕ ತೊಡಗಿತ್ತು ಸ್ನೇಹಿತರೆ. ಮನೆಯಲ್ಲಿ ಅಡುಗೆ ಮಾಡಿಟ್ಟು ಗಂಡನ ಬರುವಿಕೆಗಾಗಿ ಕಾಯುತ್ತಿದ್ದ ಓಬವ್ವ ಗಂಡ ಬರುವುದು ತಡವಾದುದರಿಂದ ಏನೋ ತುರ್ತು ಇದೆಯೋ ಎಂದು ಭಾವಿಸಿ ಮಗುವನ್ನ ಮಲಗಿಸಿ ನೆರೆ ಮನೆಯವರಿಂದ ಕಾಳು ಕುಟ್ಟಲು ತಂದಿದ್ದ ಒನಕೆಯನ್ನ ಕೊಟ್ಟು ಬರಲಕ್ಕ ಹೊರಟುತ್ತಾಳ. ಇದು ಒನಕೆ ಸ್ನೇಹಿತರೆ. ಇದು ಪಕ್ಕದ ಮನೆಯಿಂದ ಕಾಳು ಕುಟ್ಟುವುದಕ್ಕಾಗಿ ಈ ಒನಕೆ ಓಬವ್ವ ತಗೊಂಡು ಬಂದಿದ್ದಳು. ಗಂಡ ಊಟಕ್ಕ ಬರುವುದು ತಡವಾಗಿದ್ದರಿಂದ ಆ ಒನಕೆಯನ್ನ ನೆರೆಮನೆಯವರಿಗೆ ವಾಪಸ್ಸು ಕೊಡಬೇಕು ಅಂತ ಹೊರಟಿದ್ದಳು. ಕಳ್ಳ ಕಿಂಡಿಯ ಮುಂದೆ ಹಾದು ಹೋಗಬೇಕಾದ್ರೆ ಅಸ್ಪಷ್ಟ ಮಾತುಗಳು ಕೇಳಿ ಬರ್ತಾ ಇದ್ದು, ಅಲ್ದೇನೆ ಕತ್ತಿ ಗುರಾಣಿಗಳ ಶಬ್ದ, ಕುದುರೆಗಳ ಕಲರವ ಕೇಳಿ ಬಂತು. ಆಗ ಓಬವ್ವ ಜಾಗೃತಳಾಗ್ತಾಳ. ಅಸ್ಪಷ್ಟ ಮಾತುಗಳು ಕೇಳಿ ಬರ್ತಾ ಇದ್ದಾವ, ಅಲ್ದೇನೆ ಕತ್ತಿ ಗುರಾಣಿಗಳ ಶಬ್ದ, ಕುದುರೆಗಳ ಕಲರವ ಏನಿದು ಅಂತ ಜಾಗೃತಳಾಗ್ತಾಳ. ಕಳ್ಳಗಿಂಡಿಯತ್ತ ಬಾಗಿ ನೋಡಿದಾಗ ಆ ಕಳ್ಳಗಿಂಡಿಯ ಮೂಲಕ ಒಬ್ಬ ಹಾದು ಹೋಗುವುದು ಓಬವ್ವಗ ಕಾಣ್ತದ. ಅವನ ಹಿಂದೆ ಹಲವಾರು ಸೈನಿಕರು ಕಂಡಾಗ ಇದು ಶತ್ರುಗಳ ಹುನ್ನಾರ ಅಂತ ಯೋಚಿಸಿ ಸಮಯ ವ್ಯರ್ಥ ಮಾಡದೆ ಸೀರೆಯ ಸೆರಗನ್ನ ಸೊಂಟಕ್ಕೆ ಸಿಕ್ಕಿಸಿ ವೀರಗಚ್ಚೆ ಹಾಕಿ ತನ್ನ ಕೈಯಲ್ಲಿದ್ದ ಒನಕೆಯಿಂದಲೇ ಶತ್ರುಗಳ ತಲೆ ಒಡೆಯಲು ಸನ್ನದಳಾಗಿ ಆ ಕಿಂಡಿಯ ಪಕ್ಕದಲ್ಲಿ ನಿಲ್ತಾಳ. ಕಿಂಡಿಯಲ್ಲಿ ಒಬ್ಬೊಬ್ಬರಾಗಿ ತೂರಿ ಬಂದಾಗ ಅಳುಕದೆ ಮನದಲ್ಲಿ ತಾಯಿ ಏಕನಾಥ ಉಚ್ಚಂಗಿಯನ್ನ ನೆನೆದು ಮೈಯಲ್ಲಿನ ಕಸುವೆಲ್ಲ ಒಗ್ಗೂಡಿಸಿ ಒಳನುಗ್ಗುವವರ ತಲೆಯ ಮೇಲೆ ಒನಕೆಯಿಂದ ಪ್ರಹಾರ ಮಾಡಿ ತಲೆಯನ್ನ ಛಿದ್ರಗೊಳಿಸಿ ದರ್ರನೆ ಪಕ್ಕಕ್ಕೆಳೆದ ಬಿಸಾಡ್ತಾಳ. ರಣಚಂಡಿಯಂತೆ ಶತ್ರು ಸಂಹಾರಕ್ಕೆ ನಿಂತ ದುರ್ಗದ ದುರ್ಗಿಯಾಗಿ ನೂರಾರು ಶತ್ರುಗಳ ತಲೆ ಒಡೆದು ಬಿಸಾಡುತ್ತಾ ಮೈಮರಿತಾಳ. ಕಿಂಡಿಯಿಂದ ಈ ರೀತಿ ನುಸುಳ್ಬೇಕಾದ್ರೆ ಮೈಯಲ್ಲಿರುವಂತ ಕಸುವೆಲ್ಲ ಹಾಕಿ ಆ ಒನಕೆಯಿಂದ ಈ ಸೈನಿಕರ ತಲೆ ಮೇಲೆ ಹೊಡೆಯೋದು, ಕೊಲ್ಲೋದು, ಕೊಂದ ನಂತರ ಈ ರೀತಿ ಸೈಡಿಗೆ ಎಳೆದು ಹಾಕೋದು. ಹೆಣಗಳ ರಾಶಿನೇ ಈ ಒನಕೆ ಓಬವ್ವ ಹಾಕ್ತಾಳ್ರಿ. ಇದೇ ಸಮಯಕ್ಕ ಓಬವ್ವನ ಗಂಡ ಊಟಕ್ಕ ಬಂದಿದ್ದ. ರಾಶಿ ರಾಶಿ ಹೆಣಗಳನ್ನ ಒನಕೆ ಹಿಡಿದು ರಕ್ತ ಸಿಕ್ತಳಾದ ಹೆಂಡತಿಯನ್ನ ಕಂಡು ಎರಗಿದ ಆಪತ್ತನ್ನ ಗ್ರಹಿಸಿದ ಸ್ನೇಹಿತರೆ. ಏನು ಆಪತ್ತು ಆಗ್ಯಾದ ಅಂತ ಅವನಿಗೆ ಗೊತ್ತಾಯ್ತು. ಯಾರ್ರೀ? ಓಬವ್ವನ ಗಂಡಗ.
ಕೂಡಲೇ ಯುದ್ಧ ಕಹಳೆಯನ್ನ ಮೊಳಗಿಸ್ತಾನ. ತನ್ನ ಸೇನೆಯವರಿಗೆ ಶತ್ರುಗಳ ಪ್ರವೇಶವಾಗಿರುವುದನ್ನ ಸೂಚಿಸ್ತಾನ. ಆಪತ್ತಿನ ಕಹಳೆಯ ಶಬ್ದ ಕೇಳುತ್ತಲೇ ಸಾಗರ ದೋಪಾದಿಯಲ್ಲಿ ಸೇನೆ ನುಗ್ಗಿ ಬಂದ ಶತ್ರುಗಳ ಮುಖಾಮುಖಿಯಾಗುತ್ತದ. ಘನಘೋರ ಯುದ್ಧವಾಗಿ ಹೈದರಾಲಿ ಸೇನೆ ದಿಕ್ಕಪಾಲಾಗಿ ಓಡ್ತಾದ್ರಿ. ಶತ್ರುಗಳ ಸಂಹಾರ ಮಾಡಿ ಬಳಲಿದ್ದ ಒಬ್ಬವೇ ಹೆಣದ ರಾಶಿಯ ಮೇಲೆ ಉರುಳಿ ಮೂರ್ಛಿತಳಾಗ್ತಾಳ. ಅಂದ್ರೆ ಪ್ರಜ್ಞೆ ತಪ್ಪಿ ಹೆಣದ ರಾಶಿಗಳ ಮೇಲೆ ಬೀಳ್ತಾಳ. ಸೈನಿಕರು ಆಮೇಲೆ ಮದ್ದ ಹನುಮಪ್ಪ ಅವಳನ್ನ ಎತ್ಕೊಂಡು ಅರಮನೆಗೆ ಕರೆದೊಯ್ದು ಸೂಕ್ತ ಚಿಕಿತ್ಸೆ ಕೊಡಿಸ್ತಾರ. ಆಕೆ ಬದುಕುಳಿತಾಳ. ಆದ್ರೆ ಹೈದರಾಲಿ ಸೈನಿಕನೊಬ್ಬ ಅವಳನ್ನ ಇರಿದು ಕೊಲ್ತನ ಅಂತ ಸಿನಿಮಾ ಕಥೆಯೊಳಗ ತೋರಿಸಿರುವಂಥದ್ದು. ಆ ರೀತಿ ಆಗಂಗಿಲ್ಲ ಸ್ನೇಹಿತರೆ. ಹೈದರಾಲಿ ಸೈನಿಕನೊಬ್ಬ ಒನಕೆ ಓಬವ್ವಗಲ್ಲಿ ಕೊಲ್ಲಂಗಿಲ್ಲ. ಈ ಪ್ರಕರಣದ ನಂತರ ಒನಕೆ ಓಬವ್ವ 2 ವರ್ಷಗಳ ಕಾಲ ಬದುಕಿದ್ದಳು ಸ್ನೇಹಿತರೆ. ಆ ಸಿನಿಮಾದಲ್ಲಿ ತೋರಿಸಿರ್ತಕ್ಕಂಥದ್ದು ತಪ್ಪು ಸ್ನೇಹಿತರೆ. ಓಬವ್ವಳ ಸಾಹಸ ತಿಳಿದ ಮದಕರಿ ನಾಯಕ ಅತಿ ಸಂತೋಷ ಪಟ್ಕೊಂಡ. ಅರಸನಿಂದ ಜನಸಾಮಾನ್ಯರವರೆಗೂ ಎಲ್ಲರ ಪ್ರಶಂಸೆಗೆ ಓಬವ್ವ ಪಾತ್ರಳಾಗುತ್ತಾಳ. ಮದಕರಿ ನಾಯಕ ಓಬವ್ವ ಮತ್ತು ಆಕೆಯ ಬಂಧುಗಳನ್ನ ರಾಜ್ಯಸಭೆಗೆ ಆಹ್ವಾನಿಸಿ, ಅಂದ್ರೆ ಕರೆದು, ದುರ್ಗದ ಕೋಟೆಯನ್ನ ರಕ್ಷಿಸಿದ ತಾಯಿ ಅಂತ ಆಕೆಯನ್ನ ಶ್ಲಾಘಿಸಿ ಆಗಸನ ಕಲ್ಲು ಗ್ರಾಮವನ್ನ ಜಹಗೀರಾಗಿ ಈ ಓಬವ್ವಗೆ ನೀಡ್ತಾರೆ ಸ್ನೇಹಿತರೆ. ಓಬವ್ವ ಮತ್ತು ಆಕೆಯ ಪತಿಗೆ ನೀಡ್ತಾರೆ. ಯಾವ್ದ್ರಿ? ಆಗಸನ ಕಲ್ಲು ಗ್ರಾಮವನ್ನ ಜಹಗೀರಾಗಿ ಅಂದ್ರೆ ಬಳುವಳಿಯಾಗಿ ನೀಡ್ತಾರೆ. ಬಟ್ಟೆ ಪೀತಾಂಬರಗಳಿಂದ ಆಕೆಯನ್ನ ಅಲಂಕರಿಸಿ ದುರ್ಗದ ತುಂಬ ದೊರೆಯೇ ಸ್ವತಃ ನಿಂತು ಮೆರವಣಿಗೆ ಮಾಡಿಸ್ತಾನ ಅಂತ ಓಬವ್ವಯ ವಂಶಸ್ಥರಾದ ಪ್ರೊಫೆಸರ್ AD ಕೃಷ್ಣಯ್ಯನವರು ತಮ್ಮ Veera vanite obavva ಅಂತನ್ನೋ ಪುಸ್ತಕದಲ್ಲಿ ದಾಖಲಿಸಿರುವಂಥದ್ದು ಸ್ನೇಹಿತರೆ. ಓಬವ್ವಯ ವಂಶಸ್ಥರು ದುರ್ಗ, ಗೋಸಿಕೆರೆ, ಗುಡೆಕೋಟೆ, ಅಗಸನಕಲ್ಲು ಇತ್ಯಾದಿ ಕಡೆಗಳಲ್ಲಿ ಈಗಲೂ ನೆಲೆಸಿರುವುದು ಉಂಟು ಸ್ನೇಹಿತರೆ. ಚಿತ್ರದುರ್ಗದ ಹೊಳಲ್ಕೆರೆ ರಸ್ತೆಯಲ್ಲಿ ಓಬವ್ವಯ ದೇವಸ್ಥಾನವಿದ್ದು ಆಕೆ ನೂರಾರು ಶತ್ರುಗಳ ತಲೆಯೊಡೆದ ಒನಕೆಯನ್ನ ಸಂಗ್ರಹಿಸಿಟ್ಟಿರುವಂಥದ್ದು. ನಿತ್ಯವೂ ಪೂಜೆ ಪುರಸ್ಕಾರಗಳನ್ನ ಆಕೆಯ ವಂಶಜರು ಎನ್ನುವ AD Narasimhaiah, Rudresh Pujar ನೆರವೇರಿಸ್ತಾ ಇರುವಂಥದ್ದು ಸ್ನೇಹಿತರೆ. ದುರ್ಗದ ಛಲವಾದಿ ಮಠದ ಶ್ರೀ ಬಸವನಾಗಿದೇವ ಸ್ವಾಮೀಜಿ ತಾವು ಓಬವ್ವೆಯ 7ನೇ ತಲೆಮಾರಿನ ವಂಶಸ್ಥರು ಅಂತ ಹೇಳಿಕೊಳ್ತಾ ಇರುವಂಥದ್ದು.
ಚರಿತ್ರೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕ ಮತ್ತು ದುರ್ಗದ ರಾಣಿ ಓಬಳವ್ವ ನಾಗತಿ ಇವರೆಲ್ಲ ಶತ್ರುಗಳ ವಿರುದ್ಧ ಸೆಣಸಾಡಿದ ವೀರ ಗೃಹಿಣಿಗಳು. ಇಂಥ ವೀರ ವನಿತೆಯರ ಸಾಲಿಗೆ ಓಬವ್ವೆಯು ಸೇರ್ತಾಳ ಅಂತನ್ನೋದು ಗರ್ವಾಭಿಮಾನದ ಸಂಗತಿ ಸ್ನೇಹಿತರೆ. ಮೇಲೆ ಉಲ್ಲೇಖಿಸಿದ ರಾಣಿಯರು ಎಲ್ಲರೂ ಕೂಡ ತಮ್ಮ ರಾಜ್ಯಕೋಶ ಪಟ್ಟ ಪದವಿಗಳಿಗಾಗಿ ಹೋರಾಡಿರುವಂಥದ್ದು. ಆದ್ರೆ ಓಬವ್ವ ಸಾಮಾನ್ಯ ಹೆಣ್ಣು ಮಗಳಾದ್ರೂ ಕೂಡ ತನ್ನ ರಾಜನಿಷ್ಠೆ, ನಾಡ ಪ್ರೇಮದಿಂದಾಗಿ ದುರ್ಗಕ್ಕಷ್ಟೇ ಅಲ್ಲ, ಕನ್ನಡ ನಾಡಿಗೆ ಹೆಮ್ಮೆಯ ಮನೆ ಮಗಳಾಗಿರುವಂಥದ್ದು. ಕರ್ನಾಟಕ ಸರ್ಕಾರ ನವೆಂಬರ್ 11ರಂದು ಓಬವ್ವ ಜಯಂತಿಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂಲಕ ಆಚರಿಸಲಾಗ್ತಾ ಇದೆ. ಚಿತ್ರದುರ್ಗದ ಆಟದ ಕ್ರೀಡಾಂಗಣಕ್ಕೆ ಒನಕೆ ಓಬವ್ವ ಕ್ರೀಡಾಂಗಣ ಅಂತ ಅವರ ಹೆಸರನ್ನಿಟ್ಟು ಗೌರವಿಸಿರುವಂಥದ್ದು.
ಚಿತ್ರದುರ್ಗದ ಕೋಟೆಯಲ್ಲಿ ಓಬವ್ವ ಹೈದರಾಲಿಯ ಸೈನಿಕರನ್ನ ಸೋಲಿಸಿದ ಕಿಂಡಿಯನ್ನ ಒನಕೆ ಓಬವ್ವನ ಕಿಂಡಿ ಅಥವಾ ಒನಕೆ ಕಿಂಡಿ ಅಂತ ಕರೆಯಲಾಗ್ತಿರುವಂಥದ್ದು ಸ್ನೇಹಿತರೆ.
ಇದಿಷ್ಟು ಒನಕೆ ಓಬವ್ವ ಕುರಿತು ಕಿರು ಪರಿಚಯವಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡ್ರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡ್ರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.